So guys, welcome back to Kannada videos. Diet ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳು ಧನು ಅಣ್ಣ, ಮೋಕ್ಷಿತ, ಚೈತ್ರ ಅಕ್ಕ ಆ್ಯಂಡ್ ಭವ್ಯಗೌಡ ಆ್ಯಂಡ್ ತ್ರಿವಿಕ್ರಮ್ ಅವರು. ಆ್ಯಂಡ್ ಲಾಸ್ಟಲ್ಲಿ ಒಂದು ಹೈ ಡ್ರಾಮನೇ ಆಗಿತ್ತು ಫಿಫ್ತ್ ರೌಂಡಲ್ಲಿ. ಇವಾಗ ಗೌತಮಿ ಅವರು ಗೆಲ್ಲಬೇಕಾಗಿದ್ದಂಥ ಒಂದು ರೌಂಡ್ ಇತ್ತು. ಆ ರೌಂಡಲ್ಲಿ ಗೆದ್ದು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ತ್ರಿವಿಕ್ರಮ್ ಕೂಡ ನಾಮಿನೇಟ್ ಆಗಿರುವಂಥದ್ದು. ಆ್ಯಂಡ್ ಇಲ್ಲಿ ಲಾಸ್ಟಲ್ಲಿ ಏನೇನು ನಡೀತು ಎಲ್ಲ ನೋಡಿದ್ದೀರಾ. ನಿಮ್ಗೆ ಅನ್ಸುತ್ತೆ ಗೈಸ್? ನನ್ನ ಪ್ರಕಾರ ಇದೆಲ್ಲ ಆಗಬೇಕಾಗಿತ್ತು. ಯಾಕಂದರೆ ಮುಂದೆ ಇನ್ನೊಂದು ಸಲ ನಂಬಿ ನಾವು ಇನ್ನೊಬ್ಬರನ್ನ ಏನೋ ಮಾಡಕ್ಕೆ ಹೋಗ್ತೀವಿ ಅಂತ ಅನ್ಕೊಂಡ್ರೆ ಇದೇ ಆಗುವಂಥದ್ದು. ಸೊ ಇಲ್ಲಿ ಇಬ್ಬರು ಕೂಡ ಪಾಠ ಇದೆ ಮಂಜಣ್ಣಂಗೆ ಮತ್ತೆ ತ್ರಿವಿಕ್ರಮ್ ಅವ್ರಿಗೆ. ಕಲ್ತ್ಕೊಂಡ್ರೆ ತುಂಬ ಒಳ್ಳೇದು, ಇಲ್ಲ ಅಂದರೆ ಮುಂದೆ ಇನ್ನೂ ಅನುಭವಿಸ್ಬೇಕಾಗತ್ತೆ. ಸೊ ಫಿಕ್ಸಿಂಗ್ ಎಫೆಕ್ಟ್ ಇದೆಲ್ಲ ಅಷ್ಟೇ, ಇನ್ನೇನು ಇಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ಐದು ಜನ ನಾಮಿನೇಟ್ ಆಗಿದ್ದಾರೆ. ಈ ಐದು ಜನದಲ್ಲಿ ಈ ವಾರ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ದು ಚೈತ್ರಕ್ಕ ಅವ್ರಿಗೆ. But T R P material ಇನ್ನು ಮುಂದೆ ಹೋಗ್ಬೋದಾ ಏನು ಕಥೆಯಿಂದ ಕಾದ್ ನೋಡಬೇಕಾಗತ್ತೆ. ಹದಿಮೂರನೇ ತಾರೀಕು ಕೋರ್ಟ್ದು ಸ್ವಲ್ಪ ಕೇಸ್ಗಳೆಲ್ಲ ಇದೆ. ಹಾಗಾಗಿ ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ಮಿಕ್ದವರೆಲ್ಲ ಸ್ಟ್ರಾಂಗ್ ಇರುವಂಥವ್ರೆ, ಹೇಳೋಕ್ಕಾಗಲ್ಲ, ಹೆಂಗೆ ಬೇಕಾದ್ರೂ ಆಗ್ಬೋದು. ಮಿಡ್ ವೀಕ್ ಎಲಿಮಿನೇಷನ್ ನೆಕ್ಸ್ಟ್ ವಾರ ಇರುತ್ತೆ ಅನ್ಕೋತೀನಿ, ಈ ವಾರ ಇರೋಲ್ಲ. ಸೊ ನೆಕ್ಸ್ಟ್ ವಾರಕ್ಕೆ ಇನ್ನೊಂದು ಒಳ್ಳೆ ಶಾಕಿಂಗ್ ಆಗೋ ರೀತಿ ಬೇಕಲ್ಲ, ಹಾಗಾಗಿ ಬೇರೆ ಕಥೆನೇ ನಡೀಬೋದು. ಕಾದ್ ನೋಡೋಣ. ಆ್ಯಂಡ್ ನಿಮ್ಗೆ ಅನಿಸ್ತು ಗೈಸ್? ಆ್ಯಂಡ್ ನನಗೆ ಇವತ್ತಿನ ಎಪಿಸೋಡ್ ಸಖತ್ತಾಗಿ ಹೋಗುತ್ತೆ ಅಂತ ಅನ್ಸಿದೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you guys, love you guys, bye.